ಮೈಸೂರು ಜಿಲ್ಲೆಯ ಶಾಂತಿನಗರದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಸರ್ಕಾರದ ಯೋಜನೆಗಳ ಅರಿವು ಮೂಡಿಸುವ ಜೊತೆಗೆ ಅರ್ಹ ಫಲಾನುಭವಿಗಳಿಗೆ ಯೋಜನಾ ಸೌಲಭ್ಯಗಳನ್ನು ವಿತರಿಸಲಾಯಿತು.
ದಿನಕ್ಕೆ ಎಷ್ಟು ಬರುತ್ತೆ? ಐದು ಪೈಸೆ ಅನುಕೂಲ ಅಲ್ವಾ? ಎಷ್ಟೋ ಜನ ಪ್ರಾಬ್ಲಮ್ ಆಯ್ತು, ಆ ಥರ ಡೆತ್ ಆಯ್ತು ಅಂದ್ರೆ ಅಟಲ್ ಪೆನ್ಷನ್ ಯೋಜನೆ ಏನಪ್ಪಾ ಅಂತಂದ್ರೆ ಈ ತರ ಪೆನ್ಷನ್
ಇನ್ನೂರು ಜನ ಕಂಟ ಈಸ್ಕೊಟ್ಟಿದ್ದೀವಿ ನಾವು ರಸ್ತೆ ಬದಿ.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಭಾರತಿ, ಸ್ವನಿಧಿ ಯೋಜನೆಯಡಿ ಈಗಾಗಲೇ ಹತ್ತು ಸಾವಿರ ರೂಪಾಯಿ ಪಡೆದು ಹಿಂದಿರುಗಿಸಿದ್ದು, ಪುನಃ ಐವತ್ತು ಸಾವಿರ ರೂಪಾಯಿ ಸಾಲ ಪಡೆದು ವ್ಯಾಪಾರ ವಿಸ್ತರಿಸಿಕೊಂಡಿದ್ದೇನೆ.
ಇನ್ನೂರು ಜನ ಗಂಟ ಈಸ್ಕೊಟ್ಟಿದ್ದೀವಿ ನಾವು, ಈಸ್ಕೊಂಡಿದ್ದೀವಿ ಬ್ಯಾಂಕ್ ಸಾಲ. ಈಗ ವ್ಯಾಪಾರಕ್ಕೆ ಅಂತಲೇ ಈಸ್ಕೊಂಡಿದ್ದೀವಿ. ಫಸ್ಟ್ ಹತ್ತು ಸಾವಿರ ಕೊಡ್ತಾರೆ, ಆಮ್ಯಾಕೆ ಇಪ್ಪತ್ತು ಸಾವಿರ ಕೊಡ್ತಾರೆ, ಆಮ್ಯಾಕೆ ಐವತ್ತು ಸಾವಿರ ಕೊಡ್ತಾರೆ. ಹಂಗಂಗೆ ಐದು ಲಕ್ಷದ ಗಂಟ ಅದು ಲೋನ್ ಐತೆ.
ಇದರಿಂದ ಅನುಕೂಲವಾಗಿದೆ ಎಂದರು.
ಅದರಿಂದ ನಮಗೆ ಭಾರಿ ಉಪಯೋಗ ಐತೆ. ನಾವು ತರಕಾರಿ ವ್ಯಾಪಾರ ಮಾಡೋದು ಗನ್ನೋಸಲ್ಲಿ. ನಾವು ಒಂದು ಇಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದೀವಿ. ಫಸ್ಟ್ ಹತ್ತು ಸಾವಿರ ಇಸ್ಕೊಂಡಿದ್ದೀವಿ, ಈಗ ಐವತ್ತು ಸಾವಿರ ಇಸ್ಕೊಂಡಿದ್ದೀವಿ. ಯಾಕೆಂದರೆ ಬೇರೆ ಕಡೆ ಬಡ್ಡಿ ಇಸ್ಕೊತಾದ್ರು, ಈಗ ಇಲ್ಲ ಬಡ್ಡಿ ಇಲ್ಲ, ಏನೂ ಇಲ್ಲ, ನಮಗೆ ಒಳ್ಳೆ ಸೌಲಭ್ಯ ಸಿಕ್ಕೈತೆ.
ಫಲಾನುಭವಿ ಪದ್ಮನಾಥ್, ಬೀದಿ ಬದಿ ವ್ಯಾಪಾರಿಗಳಿಗಾಗಿ ಜಾರಿಗೊಳಿಸಿರುವ ಸ್ವನಿಧಿ ಯೋಜನೆಯಡಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಪಡೆದಿದ್ದು ವ್ಯಾಪಾರಕ್ಕೆ ಸಹಕಾರಿಯಾಗಿದೆ ಎಂದರು.
ಇದರಿಂದ ಸುಮಾರು ಜನಕ್ಕೆ ಅನುಕೂಲ ಆಗ್ತಾ ಇದೆ. ಬಡವ್ರಿಗೆಲ್ರಿಗೂ ಅಲ್ಲಿ ಇಲ್ಲಿ ಬಡ್ಡಿಗೆ ತಗೋತಾ ಇದ್ರು, ಬಡ್ಡಿ ಸಾಲ ಇಲ್ಲದೆ ಇದು ಫ್ರೀಯಾಗಿ ಸಿಗ್ತಾ ಇರೋದ್ರಿಂದ ಬ್ಯಾಂಕಿಂದ ಎಲ್ರಿಗೂ ಅನುಕೂಲ ಆಗಿದೆ. ಈ ಅನುಕೂಲನ ಜನರು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನಮ್ಮ ಉದ್ದೇಶವೇ ಇದು.
ಅದ್ಭುತವಾದಂಥ ಒಂದು ಪ್ರತಿಕ್ರಿಯೆ ಎಲ್ಲ ಜನರಿಂದ ನಮ್ಗೆ ಸಿಗ್ತಾ ಇದೆ.
ವಿಕಸಿತ ಭಾರತ ಮೇಲ್ವಿಚಾರಕ ಅಧಿಕಾರಿ ಹರ್ಷ, ಗ್ರಾಮೀಣ ಪ್ರದೇಶಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಪೂರ್ಣಗೊಂಡಿದ್ದು, ಈಗ ನಗರ ಪ್ರದೇಶಗಳಲ್ಲಿ ಈ ಯಾತ್ರೆಯನ್ನು ಆಯೋಜಿಸಲಾಗುತ್ತಿದೆ.
ಕೇಂದ್ರ ಸರ್ಕಾರದ ಯೋಜನೆಗಳು ನಾಗರಿಕರಿಗೂ ಮುಟ್ಟಬೇಕು ಅನ್ನೋ ಒಂದು ಎಸ್ ವೈ ಶುರುವಾಗಿದ್ದು,
ಯೋಜನೆಗಳನ್ನು ಹೆಚ್ಚು ಜನರಿಗೆ ತಲುಪಿಸಲು ಕ್ರಮ ಕೈಗೊಳ್ಳಲಾಗಿದ್ದು, ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿದೆ ಎಂದು ತಿಳಿಸಿದರು.
ಅದರಡಿನಲ್ಲಿ ಎಲ್ಲಾ ರೀತಿಯ ಒಂದು ಇದನ್ನು ನಾವು ಕೇಂದ್ರ ಸರ್ಕಾರದ ಏನು ಯೋಜನೆಗಳಿದೆ ಅದಕ್ಕೆ ಪ್ರಚಾರ ಕೊಡ್ತಾ ಇದ್ದೀವಿ. ಅದು ಉಜ್ವಲ ಯೋಜನೆ ಆಗಿರ್ಬೋದು ಅಥವಾ ಬ್ಯಾಂಕ್ ಜನ್ಧನ್ ಖಾತೆಗಳಾಗಿರ್ಬೋದು, ಹಾಗೆ ಬೇರೆ ಇತರೆ ಏನೇನು ಸ ಕೇಂದ್ರ ಸರ್ಕಾರದ ಯೋಜನೆಗಳಿದೆ ಅದಕ್ಕೆಲ್ಲ ನಾವು ತುಂಬ ಪ್ರಚಾರ ಕೊಡ್ತಾ ಇದ್ದೀವಿ. ಒಳ್ಳೆ ಜನಸ್ಪಂದನೆ ದೊರಕ್ತಾ ಇದೆ.